Beyond Boundaries ಮತ್ತೊಂದು ವಿಡಿಯೋಗೆ ಸ್ವಾಗತ. chinnaswamy stadium ಬಳಿ ನಡೆದ ಕಾಲ್ತುಳಿತವನ್ನ ಕರ್ನಾಟಕ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಈ ಘಟನೆಯ ವಿಶೇಷ ತನಿಖೆ ಆರಂಭವಾಗಿದೆ. ಕಾಲ್ತುಳಿತಕ್ಕೂ ಮುಂಚೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದ ಒಂದು ಪೋಸ್ಟ್ rcb ಆಡಳಿತ ಮಂಡಳಿಗೆ ಸಂಕಷ್ಟ ತಂದೊಡ್ಡಿದೆ. ಸದ್ಯ ತನಿಖಾ ತಂಡದಿಂದ rcb ಫ್ರಾಂಚೈಸಿಗೆ ನೋಟಿಸ್ ನೀಡಲಾಗಿದೆ. ಹದಿನೆಂಟು ವರ್ಷಗಳ ನಂತರ ಮೊದಲ ಬಾರಿ IPL ಪ್ರಶಸ್ತಿ ಗೆದ್ದ ಸಂಭ್ರಮ ಬೆಂಗಳೂರಲ್ಲಿ ಆಚರಿಸಲು rcb ಹೊರಟಿತ್ತು. ಇದೇ ಸಂದರ್ಭದಲ್ಲಿ ಸರ್ಕಾರವೂ ಕೂಡ ಆಟಗಾರರಿಗೆ ಸನ್ಮಾನ ಸಮಾರಂಭ ಆಯೋಜಿಸಿತ್ತು. ಎರಡೂ ಕಾರ್ಯಕ್ರಮಗಳು ಒಂದೇ ದಿನ ಅಂದರೆ ಬುಧವಾರ ಸಂಜೆ ನಡೆದವು. ಈ ಅವ್ಯವಸ್ಥೆಯಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತ ಉಂಟಾಗಿ ಹನ್ನೊಂದು ಮಂದಿ ಮೃತಪಟ್ಟು ನಲವತ್ತೇಳು ಮಂದಿ ಗಾಯಾಳುಗಳಾದರು. ಸದ್ಯ ಸರ್ಕಾರ ಇದಕ್ಕೆ ವಿಶೇಷ ತನಿಖೆ ನಡೆಸಲು ಬೆಂಗಳೂರು ಜಿಲ್ಲಾಧಿಕಾರಿಗೆ ಜವಾಬ್ದಾರಿ ನೀಡಿದೆ. ಬುಧವಾರ rcb ತಂಡ ತನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳನ್ನ ಆಹ್ವಾನಿಸಿ ಪೋಸ್ಟ್ ಹಾಕಿತ್ತು. ಅದರಲ್ಲಿ rcb ವಿಜಯೋತ್ಸವ ಬುಧವಾರ ಸಂಜೆ ಐದು ಗಂಟೆಗೆ ಬೆಂಗಳೂರಲ್ಲಿ ನಡೆಯಲಿದೆ. ವಿಜಯೋತ್ಸವದ ಮೆರವಣಿಗೆಯ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂಭ್ರಮಾಚರಣೆ ನಡೆಯಲಿದೆ. ಪೊಲೀಸರು ಮತ್ತು ಇತರೆ ಅಧಿಕಾರಿಗಳು ನಿಗದಿಪಡಿಸಿದ ಮಾರ್ಗಸೂಚಿಗಳನ್ನು ಪಾಲಿಸುವಂತೆ ನಾವು ಎಲ್ಲಾ ಅಭಿಮಾನಿಗಳನ್ನ ವಿನಂತಿಸ್ತೀವಿ. ಇದರಿಂದ ಎಲ್ಲರೂ ರೋಡ್ ಶೋನ ಶಾಂತಿಯುತವಾಗಿ ಆನಂದಿಸಬಹುದು ಅಂತ ಬರೆಯಲಾಗಿತ್ತು. ಜೊತೆಗೆ ಉಚಿತ ಪಾಸ್ ಅಂತ ಘೋಷಣೆ ಮಾಡಿ ಅದಕ್ಕೆ ಒಂದು ಲಿಂಕ್ ನೀಡಲಾಗಿತ್ತು. ಅಭಿಮಾನಿಗಳನ್ನ ಆಹ್ವಾನ ಮಾಡಿದ್ದು ಮಾತ್ರವಲ್ಲದೆ ಉಚಿತ ಪಾಸ್ ಘೋಷಣೆ ಮಾಡಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಲು ಕಾರಣವಾಗಿದೆ ಅಂತ ತಿಳಿದು ಬಂದಿದೆ. ಈ ಕಾರಣಕ್ಕೆ ಕಾಲ್ತುಳಿತ ತನಿಖಾ ತಂಡ rcb ಫ್ರಾಂಚೈಸಿಗೆ ನೋಟಿಸ್ ನೀಡಿದೆ. rcb ವಿಜಯೋತ್ಸವದ ಮೆರವಣಿಗೆಯಲ್ಲಿ ಕಾಲ್ತುಳಿತ ಸಂಭವಿಸಿ ಹನ್ನೊಂದು ಜನ ಸಾವನ್ನಪ್ಪಿದ್ರು. ಈ ದುರಂತ ಸಂಭ್ರಮವನ್ನ ದುಃಖದಲ್ಲಿ ಮುಳುಗಿಸಿತು. ಬುಧವಾರದಂದು ನಡೆದ ಈ ದುರ್ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. rcb ತಂಡದ ಆಡಳಿತ ಮಂಡಳಿಯ ಸಾಮಾಜಿಕ ಮಾಧ್ಯಮ ಪೋಸ್ಟ್ ಮತ್ತು ಕಾರ್ಯಕ್ರಮದ ಆಯೋಜನೆಯಲ್ಲಿನ ಲೋಪಗಳ ಬಗ್ಗೆ ತನಿಖೆ ನಡೀತಾ ಇದೆ. R C B, K S C A, Bengaluru police, event ಆರ್ಗನೈಸರ್ಸ್ಗೆ notice ಕೊಟ್ಟಿದ್ದೀವಿ. ಐದಾರು ದಿನಗಳಲ್ಲಿ ಇದಕ್ಕೆ ಉತ್ತರ ನೀಡಬೇಕು. ಮುಂದಿನ ಒಂದು ವಾರದೊಳಗೆ ತನಿಖೆ ಮುಗಿಸ್ತೀವಿ ಅಂತ ತನಿಖೆಯ ಜವಾಬ್ದಾರಿ ಹೊತ್ತ ಬೆಂಗಳೂರು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ.